ಮನೆಯ ಮುಂದ್ಯಾವರ ಕಾರ್ಯಕ್ರಮಕ್ಕೆಂದು ಮನೆಗೆ ಬಂದಿದ್ದ ದಂಪತಿಗಳು ಒಂದು ದಿನ ಬಿಡುವಿದ್ದ ಕಾರಣ ಮಂತ್ರಾಲಯಕ್ಕೆ ಪೋಷಕರು ಹಾಗೂ ಮಕ್ಕಳೊಂದಿಗೆ ಹೊರಟಿದ್ರು. ಆದರೆ ಬೆಳಗ್ಗೆ 3:30ರ ವೇಳೆಗೆ ಯಮರೂಪಿಯಾಗಿ ಬಂದ ಕಾರು ಡಿಕ್ಕಿಯಾಗಿ ಕಾರಿನಲ್ಲಿದ್ದ ಐವರು ಸ್ಥಳದಲ್ಲಿ ಸಾವನ್ನಪ್ಪಿದ್ದು, ಉಳಿದ ಇಬ್ಬರು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. ಹೀಗೆ ಅಪಘಾತಕ್ಕೀಡಾಗಿ ನಜ್ಜುಗುಜ್ಜಾದ ಕಾರಿನಲ್ಲಿ ಸಿಲುಕಿರುವ ಶವಗಳು, ಮತ್ತೊಂದೆಡೆ ಮನೆಯವರನ್ನ ಕಳೆದುಕೊಂಡು ಮನೆಯ ಬಳಿ ಆವರಿಸಿರುವ ಸ್ಮಶಾನ ಮೌನ, ಕಣ್ಣೀರಿಡುತ್ತಿರುವ ಸಂಬಂಧಿಕರು, ಈ ಕರುಳು ಹಿಂಡುವ ದೃಶ್ಯಗಳು ಕಂಡುಬಂದಿದ್ದು. ಹೌದು, ಚಿಕ್ಕಹೊಸಹಳ್ಳಿ ಗ್ರಾಮದಿಂದ ನಿನ್ನೆ ಮಂತ್ರಾಲಯದ ರಾಯರ ದೇಗುಲಕ್ಕೆ ಪ್ರಯಾಣ ಬೆಳೆಸಿದ್ದ ಒಂದೇ ಕುಟುಂಬದ ಐವರು ಅಪಘಾತಕ್ಕೀಡಾಗಿ ಇಹಲೋಕ ತ್ಯಜಿಸಿದ್ದಾರೆ. ಮೃತರೆಲ್ಲರೂ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಚಿಕ್ಕಹೊಸಹಳ್ಳಿ ಹಾಗೂ ತೊರಗನದೊಡ್ಡಿ ಗ್ರಾಮಸ್ಥರಾಗಿದ್ದಾರೆ. ಚಿಕ್ಕಹೊಸಹಳ್ಳಿ ಗ್ರಾಮದ ಸತೀಶ್, ಮೀನಾಕ್ಷಿ ಇಬ್ಬರು ದಂಪತಿಗಳಾಗಿದ್ದು, ಇವರ ಮಗ 3 ವರ್ಷದ ರಿತ್ವಿಕ್ ಗೌಡ ಸಾವನ್ನಪ್ಪಿದ್ದಾನೆ. ಇನ್ನು ಮೀನಾಕ್ಷಿಯವರ ತಂದೆ 76 ವರ್ಷದ ವೆಂಕಟೇಶಪ್ಪ ಸ್ಥಳದಲ್ಲಿ ಮೃತಪಟ್ಟಿದ್ದು, ಅವರೊಂದಿಗೆ ತೆರಳಿದ್ದ ಲಿಂಗಮೂರ್ತಿ ಹಾಗೂ ಚಂದ್ರಕಲಾ ದಂಪತಿಗಳ ಮಗನಾದ 5 ವರ್ಷದ ಭವಿತ್ ಗೌಡ ಮೃತಪಟ್ಟಿದ್ದಾರೆ. ಆದರೆ ಮೃತ ಮೀನಾಕ್ಷಿಯವರ ತಾಯಿ ಗಂಗಮ್ಮ ಹಾಗೂ ಕಾರು ಚಾಲಕ ಚೇತನ್ ಗಂಭೀರ ಗಾಯಗಳಿಂದ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದು, ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. ಬೆಳಗ್ಗೆ 4 ಗಂಟೆಗೆ ಅಪಘಾತದ ಸುದ್ದಿ ತಿಳಿತಾ ಇದ್ದಂತೆ ಚಿಕ್ಕಹೊಸಹಳ್ಳಿ ಗ್ರಾಮದ ನಿವಾಸದ ಬಳಿ ನೀರವ ಮೌನ ಆವರಿಸಿದೆ. ಕುಟುಂಬಸ್ಥರ ಸಾವಿನ ಸುದ್ದಿ ತಿಳಿದು ಸಂಬಂಧಿಕರು ಕಣ್ಣೀರು ಹಾಕಿದ್ದಾರೆ. ವೆಂಕಟೇಶಪ್ಪ ಹಾಗೂ ಗಂಗಮ್ಮ ದಂಪತಿಗಳ ಮಗಳಾದ ಮೀನಾಕ್ಷಿ ಬಂಗಾರಪೇಟೆ ನಗರದ ಸತೀಶ್ನನ್ನ ಕಳೆದ 7 ವರ್ಷದ ಹಿಂದೆ ಮದುವೆಯಾಗದು. ಇಬ್ಬರು ಎಂಜಿನಿಯರಿಂಗ್ ಓದಿಕೊಂಡದು, ಬೆಂಗಳೂರಿನಲ್ಲೇ ಕೆಲಸ ಮಾಡಿಕೊಂಡು ಇತ್ತೀಚೆಗಷ್ಟೇ 1.5 ಕೋಟಿ ವೆಚ್ಚದ ಬೆಂಗಳೂರಿನಲ್ಲಿ ಮನೆಯನ್ನ ಖರೀದಿ ಮಾಡಿದರಂತೆ. ಆಗಾಗ್ಗೆ ಪತ್ನಿ ಊರಿಗೆ ಬಂದು ಹೋಗ್ತಿದ್ದ ದಂಪತಿಗಳು ಭಾನುವಾರ ಲಿಂಗಮೂರ್ತಿ ಹಾಗೂ ಚಂದ್ರಕಲಾ ದಂಪತಿಯ ಕಿರಿಯ ಮಗನ ಮುಂದ್ಯಾವರ ಕಾರ್ಯಕ್ರಮ ಹಿನ್ನೆಲೆ 3 ದಿನ ರಜೆಯೊಂದಿಗೆ ಗ್ರಾಮಕ್ಕೆ ಆಗಮಿಸಿದ್ರು. ಆದರೆ ಮಂತ್ರಾಲಯದ ರಾಯರ ದರ್ಶನ ಪಡೆಯಲು ನಿನ್ನೆ ಸಂಜೆ 7 ಗಂಟೆ ತೀರ್ಮಾನಿಸಿಕೊಂಡು ಅತ್ತೆ, ಮಾವ ಹಾಗೂ ಮಕ್ಕಳೊಂದಿಗೆ ತಮ್ಮದೇ ಕಾರಿನಲ್ಲಿ ಇದೇ ಚಿಕ್ಕಹೊಸಹಳ್ಳಿ ಗ್ರಾಮದ ಚಾಲಕ ಚೇತನ್ ಜೊತೆಗೆ ಮಂತ್ರಾಲಯಕ್ಕೆ ಪ್ರಯಾಣ ಬೆಳೆಸಿದ್ದಾರೆ. ಬೆಳಗ್ಗೆಯೇ ರಾಯರ ದರ್ಶನ ಪಡೆದು ಸಂಜೆ ವೇಳೆಗೆ ಕೋಲಾರದ ಚಿಕ್ಕಹೊಸಹಳ್ಳಿ ಗ್ರಾಮಕ್ಕೆ ಹಿಂತಿರುಗಿ ಬಳಿಕ ನಾಳೆ ಭಾನುವಾರ ಮುಂದ್ಯಾವರ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಪ್ಲಾನ್ ಮಾಡಿಕೊಂಡಿದ್ರು. ಆದರೆ ಬಯಸಿದ್ದು ಒಂದಾದರೆ ಆಗಿದ್ದು ಮತ್ತೊಂದು ಎನ್ನುವಂತೆ ಎರಡು ಕಾರುಗಳ ಮಧ್ಯೆ ಭೀಕರ ಅಪಘಾತ ಸಂಭವಿಸಿದ್ದು ಸ್ಥಳದಲ್ಲೇ ಐವರು ಸಾವನ್ನಪ್ಪಿದ್ದಾರೆ. ಸಾವಿನ ವಿಚಾರ ತಿಳಿತಾದಂತೆ ಸಂಬಂಧಿಕರು ಕಂಬನಿ ಮಿಡಿದಿದ್ದು, ಅತ್ತ ಅಜ್ಜಿ ತಾತನೊಂದಿಗೆ ಮಗನನ್ನ ದೇವಸ್ಥಾನಕ್ಕೆ ಕಳಿಸಿಕೊಟ್ಟಿದ್ದ ಲಿಂಗಮೂರ್ತಿ ಹಾಗೂ ಚಂದ್ರಕಲಾ ದಂಪತಿಗಳ ಆಕ್ರಂದನ ಮುಗಿಲು ಮುಟ್ಟಿದೆ.
9 ಗಂಟೆಗೆ ಹೋಗಿದ್ದು, ರಾತ್ರಿ 9 ಗಂಟೆಗೆ ಹೋಗಿದ್ದು ಕಾರಾಗ. 3:30ಗೇನೋ ಆಕ್ಸಿಡೆಂಟ್ ಆಗಿರೋದು.
ಹಾಂ.
ಎನ್ನೆಲ್ಲಿ ಆಗ್ಯಾರ ಅಂತ ನಮ್ಗೆ ಗೊತ್ತಿಲ್ಲ.
ಯಾರು?
ಮನೆ ಓನರು, ಓನರ್ ಹೆಂಡತಿ, ಮಗಳು.
ಹೆಸರು?
ವೆಂಕಟೇಶಪ್ಪ.
ಹಾಂ.
ಗಂಗಮ್ಮ, ಸತೀಶ್ನಲ್ಲನ ಅವನ ಹೆಸರಿನಲ್ಲೇ. ಹಾಂ, ಸತೀಶ್, ಮೀನಾಕ್ಷಿ. ಮೊಮ್ಮಕ್ಕಳು ಹೆಸ್ರುಗಳೇನು ಗೊತ್ತಿಲ್ಲ. ಏನಪ್ಪ ನಿಮ್ಮ ಮೊಮ್ಮಗನ ಹೆಸರು? ಭವಿತ್ ಗೌಡ. ರೂಪ ಮಗನ ಹೆಸರು. ಅವ್ರ ಫ್ಯಾಮ್ಲಿ ಮೂವರು, ಇವ್ರ ಫ್ಯಾಮ್ಲಿ ಮೂವರು ಹೋಗಿರೋದು. ಅವ್ರಿಗೆ ನಾವು ತಂಗಿ ಆಗಬೇಕು.
ಓಕೆ.
ಮರಣೋತ್ತರ ಪರೀಕ್ಷೆ ನಂತರ ಮೃತದೇಹಗಳು ಚಿಕ್ಕಹೊಸಹಳ್ಳಿ ಗ್ರಾಮಕ್ಕೆ ಆಗಮಿಸಲಿದ್ದು, ಒಟ್ಟಿನಲ್ಲಿ ಮುಂದ್ಯಾವರ ಕಾರ್ಯಕ್ರಮಕ್ಕೆ ಎಂದು ಊರಿಗೆ ಬಂದಿದ್ದ ದಂಪತಿಗಳು ಹಾಗೂ ಮಗು ಸಾವನ್ನಪ್ಪಿದ್ರೆ, ಅತ್ತ ಮಗಳು ಅಳಿಯನೊಂದಿಗೆ ದೇವಸ್ಥಾನಕ್ಕೆ ತೆರಳಿದ್ದ ಮಾವ ಹಾಗೂ ಮತ್ತೊಬ್ಬ ಮೊಮ್ಮಗ ಸಾವನ್ನಪ್ಪಿದ್ದಾನೆ. ಅದೃಷ್ಟವಶಾತ್ ಇಬ್ಬರು ಗಂಭೀರ ಗಾಯಗಳಿಂದ ಚಿಕಿತ್ಸೆ ಪಡಿತಾ ಇದ್ದಾರೆ. ಆದರೆ ಸಂಭ್ರಮದಿಂದ ನಾಳೆ ಮುಂದ್ಯಾವರ ಕಾರ್ಯಕ್ರಮದಲ್ಲಿ ಸೇರಬೇಕಿದ್ದ ಕುಟುಂಬ ನೋವಿನ ಮಡಿಕಾರದಲ್ಲಿ ಎಲ್ಲ ಸಂಬಂಧಿಕರು ಭಾಗಿಯಾಗ್ತಾ ಇರುವುದು ದುರಂತವೇ ಸರಿ.